ಹಾಯ್ ಎಲ್ರಿಗೂ ನಮಸ್ಕಾರ. ಸಕ್ಸಸ್ ಟ್ಯೂಬ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ನೀಡ್ತೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಪ್ರಶ್ನೋತ್ತರಗಳನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಪ್ರಶ್ನೆ ನೋಡಿ ಹೀಗಿದೆ. ಫಲವತ್ತಾದ ಮೊಟ್ಟೆ ಜೈಗೋಟ್ ಇದರಲ್ಲಿ ಇರುತ್ತದೆ. ಇದು ಜಗೋಟ್ ಆಗಿದೆ, ಜೈಗೋಟ್. ಜೈಗೋಟ್ ಇದರಲ್ಲಿ ಇರುತ್ತದೆ. ಆಪ್ಷನ್ ಒಂದು ಯೋನಿ, ಆಪ್ಷನ್ ಎರಡು ಗರ್ಭಾಶಯ, ಆಪ್ಷನ್ ಮೂರು ಅಂಡಾಶಯ, ಆಪ್ಷನ್ ನಾಲ್ಕು ಗರ್ಭಕಂಠ ಅಂತ ಇದೆ. ಇದರಲ್ಲಿ ಸರಿಯಾದ ಉತ್ತರವನ್ನು ನೀವು ಮೊದಲು ಗೆಸ್ ಮಾಡಿ, ನಂತರ ನಾನು ಹೇಳ್ತೀನಿ. ಆವಾಗ ನೀವು ಎಷ್ಟು ಸರಿಯಾದ ಉತ್ತರವನ್ನು ಕೊಡಬಲ್ಲಿರಾ ಅನ್ನೋದನ್ನು ನೀವು ನಿಮಗೆ ಟೆಸ್ಟ್ ಮಾಡ್ಕೋಬೋದು. ಸೊ ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ಎರಡು ಗರ್ಭಾಶಯ. ಇನ್ನು ಎರಡನೇ ಪ್ರಶ್ನೆ ನೋಡಿ ಹೇಗಿದೆ. ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನ ದೇಶಗಳಲ್ಲಿ ಯಾವುದು ವಿಶ್ವದಲ್ಲೇ ಅತಿ ಉದ್ದದ ಕರಾವಳಿಯನ್ನು ಹೊಂದಿದೆ ಅಂತ ಎರಡನೇ ಪ್ರಶ್ನೆ ಇದೆ. ಅಂದರೆ ದೇಶದಲ್ಲಿ ಸಾರಿ ವಿಶ್ವದಲ್ಲಿ ಅತಿ ಉದ್ದದ ಕರಾವಳಿಯನ್ನು ಹೊಂದಿರುವ ದೇಶ ಯಾವುದು ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ಇಂಡೋನೇಷ್ಯಾ, ಆಪ್ಷನ್ ಎರಡು ಆಸ್ಟ್ರೇಲಿಯಾ, ಆಪ್ಷನ್ ಮೂರು ನಾರ್ವೆ, ಆಪ್ಷನ್ ನಾಲ್ಕು ಕೆನಡಾ. ಸರಿಯಾದ ಉತ್ತರ ಬಂದುಬಿಟ್ಟು ಆಪ್ಷನ್ ನಾಲ್ಕು ಕೆನಡಾ. ಕೆನಡಾ ಸರಿಯಾದ ಉತ್ತರ ಆಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಮೂರು, ಪ್ರಶ್ನೆ ಹೀಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದು ಏಳಕ್ಕಿಂತ ಕಡಿಮೆ ಪಿ ಎಚ್ ಮೌಲ್ಯವನ್ನು ಹೊಂದಿರುವ ಜಲೀಯ ದ್ರಾವಣವನ್ನು ನೀಡುವ ಉಪ್ಪಿನ ಒಂದು ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ಸೋಡಿಯಂ ಬೈಕಾರ್ಬೋನೇಟ್, ಆಪ್ಷನ್ ಎರಡು ಅಮೋನಿಯಂ ಕ್ಲೋರೈಡ್, ಆಪ್ಷನ್ ಮೂರು ಸೋಡಿಯಂ ಕ್ಲೋರೈಡ್, ಆಪ್ಷನ್ ನಾಲ್ಕು ಸೋಡಿಯಂ ಕಾರ್ಬೋನೇಟ್. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು ಸಾರಿ ಆಪ್ಷನ್ ಎರಡು ಅಮೋನಿಯಂ ಕ್ಲೋರೈಡ್ ಸರಿಯಾದ ಉತ್ತರ ಇದೆ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು ಹೀಗಿದೆ.
ಕೆಳಗಿನವುಗಳಲ್ಲಿ ಯಾವುದು ಘನ, ದ್ರವ ಮತ್ತು ಅನಿಲ ರೂಪಗಳಲ್ಲಿ ಅಸ್ತಿತ್ವದಲ್ಲಿದೆ ಅಂತ ಪ್ರಶ್ನೆ ಇದೆ. ಕೆಳಗಿನವುಗಳಲ್ಲಿ ಯಾವುದು ಘನ, ದ್ರವ ಮತ್ತು ಅನಿಲ ರೂಪಗಳಲ್ಲಿ ಅಸ್ತಿತ್ವದಲ್ಲಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ಜಡ ಮೂಲಧಾತುಗಳು, ಆಪ್ಷನ್ ಎರಡು ಅಲೋಹಗಳು, ಆಪ್ಷನ್ ಮೂರು ಮೆಟಾಲಾಯ್ಡ್ಸ್, ಆಪ್ಷನ್ ನಾಲ್ಕು ಲೋಹಗಳು. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು ಅಲೋಹಗಳು. ಸರಿಯಾದ ಉತ್ತರ ಅಲೋಹಗಳು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಪ್ರಶ್ನೆ ಹೀಗಿದೆ: ಕೆಳಗಿನ ಯಾವ ಪ್ರಕ್ರಿಯೆಗಳಲ್ಲಿ ಆಮ್ಲಜನಕವನ್ನು ಗಾಳಿಯಲ್ಲಿ ಬಿಡುಗಡೆ ಮಾಡಲಾಗುತ್ತದೆ? ಕೆಳಗಿನ ಯಾವ ಪ್ರಕ್ರಿಯೆಗಳಲ್ಲಿ ಆಮ್ಲಜನಕವನ್ನು ಗಾಳಿಯಲ್ಲಿ ಬಿಡುಗಡೆ ಮಾಡಲಾಗುತ್ತದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ನೋಡಿ, ಒಂದು ಉಸಿರಾಟ, ಆಪ್ಷನ್ ಎರಡು ಬಾಷ್ಪೀಕರಣ, ಆಪ್ಷನ್ ಮೂರು ದ್ಯುತಿ ಸಂಶ್ಲೇಷಣೆ, ಆಪ್ಷನ್ ನಾಲ್ಕು ವಿಸರ್ಜನೆ. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಮೂರು ದ್ಯುತಿ ಸಂಶ್ಲೇಷಣೆ. ಸರಿಯಾದ ಉತ್ತರ ಬಂದ್ಬಿಟ್ಟು ದ್ಯುತಿ ಸಂಶ್ಲೇಷಣೆ. ಇನ್ನು ಪ್ರಶ್ನೆ ಸಂಖ್ಯೆ ಆರು ಹೀಗಿದೆ: ವಾಹಕದ ಪ್ರತಿರೋಧವು ಈ ಕೆಳಗಿನ ಯಾವ ಅಂಶಗಳ ಮೇಲೆ ಅವಲಂಬಿತವಾಗಿರುವುದಿಲ್ಲ? ವಾಹಕದ ಪ್ರತಿರೋಧ ಈ ಕೆಳಗಿನ ಯಾವ ಅಂಶಗಳ ಮೇಲೆ ಅವಲಂಬಿತವಾಗಿರುವುದಿಲ್ಲ ಅಂತ ಪ್ರಶ್ನೆ ಇದೆ. ಆಪ್ಷನ್ ನೋಡಿ, ಆಪ್ಷನ್ ಒಂದು ಒತ್ತಡ, ಆಪ್ಷನ್ ಎರಡು ವಸ್ತು, ಆಪ್ಷನ್ ಮೂರು ಅಡ್ಡ ವಿಭಾಗದ ಪ್ರದೇಶ, ಆಪ್ಷನ್ ನಾಲ್ಕು ಉದ್ದ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಒಂದು ಒತ್ತಡ. ಮುಂದಿನ ಪ್ರಶ್ನೆ ನೋಡಿ ಹೀಗಿದೆ. ಪ್ರಶ್ನೆ ಸಂಖ್ಯೆ ಏಳು, ಕೆಳಗಿನ ಯಾವ ಮಾಧ್ಯಮದಲ್ಲಿ ಶಬ್ದವು ವೇಗವಾಗಿ ಚಲಿಸುತ್ತದೆ? ಕೆಳಗಿನ ಯಾವ ಮಾಧ್ಯಮದಲ್ಲಿ ಶಬ್ದವು ವೇಗವಾಗಿ ಚಲಿಸುತ್ತದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ನಿರ್ವಾತ, ಆಪ್ಷನ್ ಎರಡು ಘನ ವಸ್ತುಗಳಲ್ಲಿ, ಆಪ್ಷನ್ ಮೂರು ಅನಿಲ ವಸ್ತುಗಳಲ್ಲಿ ಅಥವಾ ಅನಿಲದಲ್ಲಿ, ವಸ್ತು ಅಲ್ಲ ಅನಿಲದಲ್ಲಿ, ಆಪ್ಷನ್ ನಾಲ್ಕು ದ್ರವಗಳಲ್ಲಿ. ಯಾವ ಮಾಧ್ಯಮದಲ್ಲಿ ಶಬ್ದ ವೇಗವಾಗಿ ಚಲಿಸುತ್ತದೆ ಅಂತ ಪ್ರಶ್ನೆ ಇದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು ಘನ ವಸ್ತುಗಳಲ್ಲಿ ಶಬ್ದವು ವೇಗವಾಗಿ ಚಲಿಸುತ್ತದೆ.
ಪ್ರಶ್ನೆ ಸಂಖ್ಯೆ ಎಂಟು. ಪ್ರಶ್ನೆ ಹೀಗಿದೆ: ಈ ಕೆಳಗಿನ ಪ್ರಾಣಿಗಳಲ್ಲಿ ಯಾವುದು ಬಿಸಿ ರಕ್ತದ ಪ್ರಾಣಿಯಾಗಿದೆ? ಪ್ರಶ್ನೆ ನೋಡಿ, ಕೆಳಗಿನ ಪ್ರಾಣಿಗಳಲ್ಲಿ ಯಾವುದು ಬಿಸಿ ರಕ್ತದ ಪ್ರಾಣಿಯಾಗಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ಗಳು ನೋಡೋಣ. ಆಪ್ಷನ್ ಒಂದು ಮೀನು, ಆಪ್ಷನ್ ಎರಡು ಪಾರಿವಾಳ, ಆಪ್ಷನ್ ಮೂರು ಮೊಸಳೆ, ಆಪ್ಷನ್ ನಾಲ್ಕು ನೆಲಗಪ್ಪೆ. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಒಂದು ಸಾರಿ ಆಪ್ಷನ್ ಎರಡು ಪಾರಿವಾಳ ಇದರ ಸರಿಯಾದ ಉತ್ತರವಾಗಿದೆ. ಬಿಸಿ ರಕ್ತದ ಪ್ರಾಣಿ, ಅದು ಪಕ್ಷಿ ಆಗಬೇಕಾಗಿತ್ತು, ಪ್ರಾಣಿ ಅಂತಾಗಿದೆ. ಹಳೆ ಪ್ರಶ್ನೆಗಳಲ್ಲಿ ಇದೇ ರೀತಿ ಬಂದಿದೆ, ಅಂದರೆ ಬಿಸಿ ರಕ್ತದ ಪ್ರಾಣಿ ಅಂತ ಕೇಳ್ತಾರೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಪಾರಿವಾಳ, ಅದು ಪಕ್ಷಿ ಆಗುತ್ತೆ, ಪ್ರಾಣಿ ಅಂತ ಮಿಸ್ ಆಗಿರ್ಬೋದು. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಒಂಬತ್ತನೇ ಪ್ರಶ್ನೆ ಹೀಗಿದೆ: ದಯಾನಂದ್ ಸರಸ್ವತಿ ಅವರು ಈ ಕೆಳಗಿನ ಯಾವ ಮಿಷನ್ನ ಸಂಸ್ಥಾಪಕರಾಗಿದ್ದಾರೆ? ಸ್ವಾಮಿ ದಯಾನಂದ್ ಸರಸ್ವತಿ ಅವರು ಯಾವ ಮಿಷನ್ನ ಸಂಸ್ಥಾಪಕರಾಗಿದ್ದಾರೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ಆಪ್ಷನ್ ಒಂದು ಪ್ರಾರ್ಥನಾ ಸಮಾಜ, ಆಪ್ಷನ್ ಎರಡು ಆರ್ಯ ಸಮಾಜ, ಆಪ್ಷನ್ ಮೂರು ಚಿನ್ಮಯ ಮಿಷನ್, ಆಪ್ಷನ್ ನಾಲ್ಕು ಬ್ರಹ್ಮ ಸಮಾಜ ಅಂತ ಇದೆ. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು ಆರ್ಯ ಸಮಾಜ. ಸ್ವಾಮಿ ದಯಾನಂದ ಸರಸ್ವತಿಯವರು ಯಾವ ಮಿಷನ್ನ ಸಂಸ್ಥಾಪಕರಾಗಿದ್ದಾರೆ ಅಂದರೆ ಆರ್ಯ ಸಮಾಜದ ಒಂದು ಸಂಸ್ಥಾಪಕರಾಗಿದ್ದಾರೆ ಅಂತ ನಾವು ನೋಡ್ತೀವಿ. ಪ್ರಶ್ನೆ ಸಂಖ್ಯೆ ಹತ್ತು. ಪ್ರಶ್ನೆ ಹೀಗಿದೆ: ಕೆಳಗಿನ ಪ್ರಾಣಿಗಳಲ್ಲಿ ಯಾವುದು ಶ್ರವಣಾತೀತ ಧ್ವನಿಯನ್ನು ಉತ್ಪಾದಿಸಬಲ್ಲದು? ಪ್ರಶ್ನೆನ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಕೆಳಗಿನ ಪ್ರಾಣಿಗಳಲ್ಲಿ ಯಾವುದು ಶ್ರವಣಾತೀತ ಧ್ವನಿಯನ್ನು ಉತ್ಪಾದಿಸಬಲ್ಲದು ಅಂದರೆ ಅದೇ ಕ್ರಿಯೇಟ್ ಮಾಡುತ್ತಂತೆ. ಆಪ್ಷನ್ ಒಂದು ಆನೆಗಳು, ಆಪ್ಷನ್ ಎರಡು ಸಮುದ್ರದ ಹಂದಿ, ಆಪ್ಷನ್ ಮೂರು ಶಾರ್ಕ್, ಆಪ್ಷನ್ ನಾಲ್ಕು ಪತಂಗಗಳು ಅಥವಾ ಚಿಟ್ಟೆಯ ಒಂದು ಪ್ರಕಾರ ಅಂತ ಇದೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು ಸಮುದ್ರದ ಹಂದಿ.
ಪ್ರಶ್ನೆ ಸಂಖ್ಯೆ ಹನ್ನೊಂದು ಹೀಗಿದೆ. ಡ್ಯಾಶ್ ನೇ ಗುಂಪು ಪ್ರತಿಕ್ರಿಯಾತ್ಮಕವಲ್ಲದ ಅನಿಲಗಳನ್ನು ಹೊಂದಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ಹದಿನೇಳು, ಆಪ್ಷನ್ ಎರಡು ಒಂದು, ಆಪ್ಷನ್ ಮೂರು ಏಳು, ಆಪ್ಷನ್ ನಾಲ್ಕು ಹದಿನೆಂಟು. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಾಲ್ಕು ಹದಿನೆಂಟು ಆಗಿದೆ. ಮುಂದಿನ ಪ್ರಶ್ನೆ ಹನ್ನೆರಡು. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಪ್ರಶ್ನೆ ಹೀಗಿದೆ. ಒಂದು ಪರಮಾಣುವಿನೊಳಗೆ ಇರುವ ಪ್ರೋಟಾನ್ನ ಮೇಲೆ ನ್ಯೂಟ್ರಾನ್ ಉಂಟು ಮಾಡುವ ಬಲವು. ಒಂದು ಪರಮಾಣುವಿನೊಳಗೆ ಇರುವ ಪ್ರೋಟಾನ್ನ ಮೇಲೆ ನ್ಯೂಟ್ರಾನ್ ಉಂಟು ಮಾಡುವ ಬಲ ಯಾವುದಾಗಿರುತ್ತದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ಅಲೆಗಳ ಶಕ್ತಿ, ಆಪ್ಷನ್ ಎರಡು ನ್ಯೂಕ್ಲಿಯರ್ ಶಕ್ತಿ, ಆಪ್ಷನ್ ಮೂರು ಗುರುತ್ವಾಕರ್ಷಣೆಯ ಶಕ್ತಿ, ಆಪ್ಷನ್ ನಾಲ್ಕು ಸ್ಥಾಯಿ ವಿದ್ಯುತ್ತಿನ ಶಕ್ತಿ. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು ನ್ಯೂಕ್ಲಿಯರ್ ಶಕ್ತಿ. ಒಂದು ಪರಮಾಣುವಿನೊಳಗೆ ಇರುವ ಪ್ರೋಟಾನ್ನ ಮೇಲೆ ನ್ಯೂಟ್ರಾನ್ ಉಂಟು ಮಾಡುವ ಬಲವು ಯಾವುದಾಗಿರ್ತದೆ ಅಂದರೆ ನ್ಯೂಕ್ಲಿಯರ್ ಶಕ್ತಿ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಪ್ರಶ್ನೆ ಹೀಗಿದೆ. ಪರಮಾಣು ಸಂಖ್ಯೆ ಐವತ್ತೇಳು ಇರುವ ಮೂಲಧಾತು ಸೇರಿರುವುದು. ಆಪ್ಷನ್ ಒಂದು ಎಸ್ ಬ್ಲಾಕ್, ಆಪ್ಷನ್ ಎರಡು ಎಫ್ ಬ್ಲಾಕ್, ಆಪ್ಷನ್ ಮೂರು ಪಿ ಬ್ಲಾಕ್, ಆಪ್ಷನ್ ನಾಲ್ಕು ಡಿ ಬ್ಲಾಕ್. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಾಲ್ಕು ಡಿ ಬ್ಲಾಕ್, ಇದು ಸರಿಯಾದ ಉತ್ತರವಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಪ್ರಶ್ನೆ ಹೀಗಿದೆ. ಕೆಲಸ ಮಾಡುವ ದರವು ಡ್ಯಾಶ್ ಆಗಿದೆ. ಆಪ್ಷನ್ ಒಂದು ಶಕ್ತಿ ಅಥವಾ ಬಲ, ಆಪ್ಷನ್ ಎರಡು ಸಾಮರ್ಥ್ಯ, ಆಪ್ಷನ್ ಮೂರು ಕಾಲ ಅಥವಾ ಸಮಯ ಅಂದಂಗೆ, ಆಪ್ಷನ್ ನಾಲ್ಕು ವೇಗ. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಕೆಲಸ ಮಾಡುವ ದರವು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಒಂದು ಸಾರಿ ಆಪ್ಷನ್ ಒಂದು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಒಂದು ಶಕ್ತಿ ಅಥವಾ ಬಲ ಅಂತ ಆಗಿದೆ. ಇನ್ನು ಹದಿನೈದನೇ ಪ್ರಶ್ನೆ ಹೀಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಪ್ರಶ್ನೆ ಹೀಗಿದೆ: ಕೆಳಗಿನವರ ಕೆಳಗಿನವರಲ್ಲಿ ಕೊನಾರ್ಕ್ನ ಸೂರ್ಯ ದೇವಾಲಯವನ್ನು ನಿರ್ಮಿಸಿದವರು ಯಾರು ಅಂತ ಇದೆ. ಕೆಳಗಿನವರಲ್ಲಿ ಕೊನಾರ್ಕ್ನ ಸೂರ್ಯ ದೇವಾಲಯವನ್ನು ನಿರ್ಮಿಸಿದವರು ಯಾರು ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ವಕ್ರದೇವ, ಆಪ್ಷನ್ ಎರಡು ನರಸಿಂಹದೇವ ಒಂದು, ಆಪ್ಷನ್ ಮೂರು ಮಹಾಮೇಘ ವಾಹನ, ಆಪ್ಷನ್ ನಾಲ್ಕು ಕುಳೆಪಾಸಿರಿ ಅಂತ ಇದೆ. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಒಂದು ಸಾರಿ ಆಪ್ಷನ್ ಎರಡು ನರಸಿಂಹದೇವ ಒಂದು ಅಥವಾ ಒಂದನೇ ನರಸಿಂಹದೇವ ಅವರು ಈ ಕೊನಾರ್ಕ್ನ ಸೂರ್ಯ ದೇವಾಲಯವನ್ನು ನಿರ್ಮಿಸಿದ್ದಾರೆ ಅಂತ ಹೇಳ್ತೀವಿ. ಪ್ರಶ್ನೆ ಸಂಖ್ಯೆ ಹದಿನಾರು. ಪ್ರಶ್ನೆ ಹೇಗಿದೆ: ಡ್ಯಾಶ್ ಜೀವಕೋಶಗಳು ಸಡಿಲವಾಗಿ ಪ್ಯಾಕ್ ಆಗಿರುತ್ತವೆ, ಇದರಿಂದ ದೊಡ್ಡ ಕೋಶಾಂತರಗಳು ಕಂಡುಬರುತ್ತವೆ. ಯಾವ ರೀತಿಯ ಕೋಶಾಂತರಗಳು ಅನ್ನೋದನ್ನು ಇಲ್ಲಿ ನೋಡಿ. ಆಪ್ಷನ್ ಒಂದು ಸ್ಕ್ಲೀರೆಂಕೈಮಾ, ಆಪ್ಷನ್ ಎರಡು ಕೋಲಂಕೈಮಾ, ಆಪ್ಷನ್ ಮೂರು ಫ್ಲೋಯಮ್, ಆಪ್ಷನ್ ನಾಲ್ಕು ಪ್ಯಾರಂಕೈಮಾ. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಾಲ್ಕು ಪ್ಯಾರಂಕೈಮಾ. ಸ್ವಲ್ಪ ಅಕ್ಷರಗಳು ತಪ್ಪಾಗಿ ಬರೆದಿದ್ದಾರೆ, ಸಾರಿ, ಪ್ಯಾರಂಕೈಮಾ. ಪ್ರಶ್ನೆ ಸಂಖ್ಯೆ ಹದಿನೇಳು. ಪ್ರಶ್ನೆ ಹೀಗಿದೆ: ಅಶುದ್ಧತೆ ರ್ಯಾನ್ಸಿಡಿಟಿ ಸಾರಿ ರ್ಯಾನ್ಸಿಡಿಟಿ ಎಂದರೇನು? ಅಶುದ್ಧತೆ ಅಥವಾ ರ್ಯಾನ್ಸಿಡಿಟಿ ಎಂದರೇನು ಅಂತ ಪ್ರಶ್ನೆ ಇದೆ. ಇದರಲ್ಲಿ ಆಪ್ಷನ್ ಒಂದು ಬೀಚಿಂಗ್, ಆಪ್ಷನ್ ಎರಡು ಹಣ್ಣುಗಳನ್ನು ಮಾಗಿಸುವುದು ಅಥವಾ ಹಣ್ಣಾಗಿಸುವುದು, ಆಪ್ಷನ್ ಮೂರು ಕೊಬ್ಬಿನ ಆಮ್ಲಗಳ ಆಕ್ಸಿಡೀಕರಣ, ಆಪ್ಷನ್ ನಾಲ್ಕು ಆಮ್ಲಮಳೆ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಮೂರು ಕೊಬ್ಬಿನ ಆಮ್ಲಗಳ ಆಕ್ಸಿಡೀಕರಣ. ಅಶುದ್ಧತೆ ಅಥವಾ ರ್ಯಾನ್ಸಿಡಿಟಿ ಅಂತಂದರೆ ಕೊಬ್ಬಿನ ಆಮ್ಲಗಳ ಆಕ್ಸಿಡೀಕರಣ ಅಂತ ಆಯಿತು. ಇನ್ನು ಹದಿನೆಂಟನೇ ಪ್ರಶ್ನೆ ಹೀಗಿದೆ: N A L S A the ಸರಿಯಾದ ಪೂರ್ಣ ರೂಪ.
ಆಪ್ಷನ್ ಒಂದು National Legal Service Always, option ಎರಡು National Legal Services Authority, option ಮೂರು National Legal Supreme Authority, option ನಾಲ್ಕು ನ್ಯಾಷನಲ್ ಲೀಗಲ್ ಸೇಫ್ಟಿ ಅಥಾರಿಟಿ. ಇದರಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಎನ್ ಎ ಎಲ್ ಎಸ್ ಎದ ಸರಿಯಾದ ಪೂರ್ಣ ರೂಪ ಯಾವುದು ಅಂತಂದರೆ ಆಪ್ಷನ್ ಎರಡು ನ್ಯಾಷನಲ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಅನ್ನೋದು ಸರಿಯಾದ ಉತ್ತರವಾಗಿದೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಪ್ರಶ್ನೆ ಹೀಗಿದೆ: ಗಿರ್ ರಾಷ್ಟ್ರೀಯ ಉದ್ಯಾನವನವು ಡ್ಯಾಶ್ನಲ್ಲಿದೆ. ಗಿರ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂತ ಪ್ರಶ್ನೆ ಇದೆ. ಆಪ್ಷನ್ ಒಂದು ರಾಜಸ್ಥಾನ, ಆಪ್ಷನ್ ಎರಡು ಛತ್ತೀಸ್ಗಢ, ಆಪ್ಷನ್ ಮೂರು ಗುಜರಾತ್, ಆಪ್ಷನ್ ನಾಲ್ಕು ಮಧ್ಯಪ್ರದೇಶ. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಒಂದು ರಾಜಸ್ಥಾನ. ರಾಜಸ್ಥಾನದಲ್ಲಿ ಗಿರ್ ರಾಷ್ಟ್ರೀಯ ಉದ್ಯಾನವನವಿದೆ. ಸಾರಿ ಸಾರಿ ಗಿರ್ ರಾಜಸ್ಥಾನ ಅಲ್ಲ, ಗುಜರಾತ್. ಗುಜರಾತ್ ಇದನ್ನು ಯಾವ ರೀತಿ ನೆನ್ಪಿಟ್ಕೊಂಡಿದ್ದೆ ಅಂತಂದರೆ ಗಿರ್ ಗುಜರಾತ್ ಅನ್ನೋ ಥರ ನೆನ್ಪಿಟ್ಕೊಂಡಿದ್ದೆ. ಸೊ ಅದನ್ನು ಕನ್ಫ್ಯೂಸ್ ಆಗಿದೆ. ಸೊ ಹಾಗಾಗಿ ರಾಜಸ್ಥಾನ ಅಂದೆ. ಸೊ ಗಿರ್ ರಾಷ್ಟ್ರೀಯ ಉದ್ಯಾನವನ ಗುಜರಾತ್ನಲ್ಲಿದೆ. ಇದು ಸರಿಯಾದ ಉತ್ತರ. ಸಾರಿ, ತಪ್ಪಾಯಿತು. ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಪ್ರಶ್ನೆ ಹೀಗಿದೆ: ವಿದ್ಯುತ್ ಅಳೆಯಲು ಯಾವ ಉಪಕರಣವನ್ನು ಬಳಸಲಾಗುತ್ತದೆ? ವಿದ್ಯುತ್ತನ್ನು ಅಳಿಬೇಕಂದ್ರೆ ಯಾವ ಉಪಕರಣವನ್ನು ಬಳಸಲಾಗ್ತದೆ? ಆಪ್ಷನ್ ಒಂದು ಪೊಟೆನ್ಸಿಯೋಮೀಟರ್, ಆಪ್ಷನ್ ಎರಡು ಅಮೀಟರ್, ಆಪ್ಷನ್ ಮೂರು ವೋಲ್ಟ್ಮೀಟರ್, ಆಪ್ಷನ್ ನಾಲ್ಕು ಗ್ಯಾಲ್ವನೋಮೀಟರ್. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಎರಡು ಅಮೀಟರ್. ಅಮೀಟರ್ನಿಂದ ವಿದ್ಯುತ್ತನ್ನು ಅಳೀತಾರೆ. ಜಸ್ಟ್ ವಿದ್ಯುತ್ತನ್ನು ಅಳೀಲಿಕ್ಕೆ ಅಮೀಟರ್ ಅನ್ನೋ ಒಂದು ಉಪಕರಣವನ್ನು ಬಳಸ್ತಾರೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು. ಪ್ರಶ್ನೆ ಹೀಗಿದೆ: ಒಂದನೇ ಗುಂಪಿನ ಅಂಶಗಳನ್ನು ಹೀಗೆ ಕರೆಯಲಾಗುತ್ತದೆ.
ಆಪ್ಷನ್ ಒಂದು ಕ್ಷಾರೀಯ ಲೋಹಗಳು, ಆಪ್ಷನ್ ಎರಡು ಹ್ಯಾಲೋಜನ್ಗಳು, ಆಪ್ಷನ್ ಮೂರು ನೊಬಲ್ ಅನಿಲಗಳು, ಆಪ್ಷನ್ ನಾಲ್ಕು ಕ್ಷಾರ ಲೋಹಗಳು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಾಲ್ಕು ಕ್ಷಾರ ಲೋಹಗಳು ಅಂತ ಒಂದನೇ ಗುಂಪಿನ ಅನಿ ಅಂಶಗಳನ್ನು ಕರೆಯಲಾಗ್ತದೆ. ಪ್ರಶ್ನೆ ಸಂಖ್ಯೆ ಮುಕ್ತಾಯವಾಯಿತು. ಯಾರೆಲ್ಲ ನಮ್ಮ ಚಾನಲ್ಗೆ ಬಂದು ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಎಲ್ರಿಗೂ ಧನ್ಯವಾದಗಳು. Thank you. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.